ಕರ್ನಾಟಕ ಚರ್ಮ, ಲೈಂಗಿಕ ಮತ್ತು ಕುಷ್ಠರೋಗ ತಜ್ಞ ವೈದ್ಯರ ಸಂಘ ಕರ್ನಾಟಕದ ಘಟಕದ ವತಿಯಿಂದ ವಿಶ್ವ ತೊನ್ನು ರೋಗ ದಿನಾಚರಣೆ ಆಚರಿಸಲಾಯಿತು. ಇಎಸ್ಐ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಕೀಯ ಸಿಬ್ಬಂದಿ ತೊನ್ನು ರೋಗ ಮಾರಕ ರೋಗವಲ್ಲ, ಇದನ್ನು ಚಿಕಿತ್ಸೆ ಮೂಲಕ ಗುಣಪಡಿಸಬಹುದಾಗಿದೆ. ತೊನ್ನು ರೋಗದಿಂದ ಮಾನಸಿಕವಾಗಿ ವಿಚಲಿತರಾಗುವ ಅವಶ್ಯಕತೆ ಇಲ್ಲ ಎಂಬ ಜಾಗೃತಿ ಮೂಡಿಸುವ ಕಿರುನಾಟಕ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಇಎಸ್ಐ ಆಸ್ಪತ್ರೆ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ಇಎಸ್ಐ ಮಾದರಿ ಆಸ್ಪತ್ರೆಯ ಅಧ್ಯಕ್ಷರಾದ Thomas Prasannaraj, doctor Chetan, doctor Bindu, Shri doctor Bhavana, doctor Charan, paramedical ಸಿಬ್ಬಂದಿ ಸೇರಿದಂತೆ ನೂರಾರು ಮಂದಿ ಸಾರ್ವಜನಿಕರು ಭಾಗವಹಿಸಿದ್ದರು.
Awareness that this is not really a disease but more of a cosmetic issue. It is the absence of skin coloration in certain parts of the body. And this, although it may look disfiguring, it is not a serious disease, it is not a threat to life, it is not contagious. So this day we wanted to observe to spread this message to the general population and the patients and patient bystanders who have come here today to our hospital. Thank you.
ಅಂತ ಮತ್ತು ಬ್ಯಾಂಗ್ಳೂರ್ ಡರ್ಮೆಟಾಲಜಿ ಸೊಸೈಟಿ BDS ಅಂತ ಇದೆ. ಅದರ ವತಿಯಿಂದ ಎಲ್ಲ ಕಡೆಯೂ ಒಂದೊಂದು ಕಾರ್ಯಕ್ರಮಗಳು ಹಂಚ್ಕೊಂಡಿದ್ವಿ. ಏನಾಗುತ್ತೆ, ಈಗ ಒಂದು ಬಿಳಿ ಮಚ್ಚೆ ಬಂದುಬಿಟ್ರೆ ಅದು ಯಾವ ಥರ ಒಬ್ಬ ಮಾನಸಿಕವಾಗಿ ಕುಗ್ತಾನೆ ಅಂದರೆ, ಅವ್ರಿಗೆ ನೋಡಿರ್ಬೋದು ಬೀದಿ ನಾಟಕದಲ್ಲಿ ಮದುವೆ ಆಗೋದಕ್ಕೂ ಹಿಂಜರಿತಾರೆ. ಬರೀ ಹುಡುಗ ಹುಡುಗಿಗಲ್ಲ, ಹುಡುಗಿ ಕಡೆ ಯಾರೋ ದೊಡ್ಡಪ್ಪ ಇಲ್ಲ ಮಾವ ಯಾರಿಗೋ ಒಬ್ರಿಗೆ ಆ ಥರ ಬಿಳಿ ಮಚ್ಚೆ ಇದ್ರೂ ಕೂಡ ತುಂಬಾ ಇದಾಗಿ ಮಾಡ್ತಾರೆ, ನಾವು ಮದುವೆ ಆಗ್ಬೋದಾ ಇದಾಗ್ಬೋದಾ ಅಂತ. ಸುಮಾರು ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ. ಡಾಕ್ಟ್ರುಗಳೇ ಅದು ಇದಾಗಿದೆ, ಅದ್ರ ಬಗ್ಗೆ ಅಷ್ಟು ಅರಿವಿಲ್ಲ. ಆದ್ದರಿಂದ ಇದೇನು ಅಂಥ ಮಾರಣಾಂತಿಕ ಕಾಯಿಲೆ ಅಲ್ಲ, ಮತ್ತು ಸಾಂಕ್ರಾಮಿಕ ರೋಗನೂ ಅಲ್ಲ, ಒಬ್ಬರಿಂದ ಒಬ್ರಿಗೂ ಏನು ಹರಡೋಂಥ ಕಾಯಿಲೆ ಏನಲ್ಲ ಇದು. ಇದು ಏನಂದರೆ ಆಟೋ ಇಮ್ಯೂನ್ ಅಥವಾ ಆತ್ಮಘಾತಿಕ ಅಂತ ಹೇಳ್ತೀವಲ್ಲ, ಮೆಲನೋಸೈಟ್ ಅಂತ ಜೀವಕೋಶಗಳಿರುತ್ತೆ ಈಗ ಚರ್ಮದಲ್ಲಿ ಕಪ್ಪು ಕಲರ್ ಕೊಡೋ ಅಂತ ಇದು. ಅದೇನಾಗುತ್ತೆ, ಅದು ಆಟೋ ಇಮ್ಯೂನ್ ಅಂದರೆ ಆ ಸೆಲ್ಸ್ನೇ ಇದು ಡೆಸ್ಟ್ರಾಯ್ ಆಗ್ತಾ ಹೋಗುತ್ತೆ. ಅದು ಏನಕ್ಕಾಗುತ್ತೆ ಅನ್ನೋದು ಇನ್ನೂ ಯಾರು ಸರಿಯಾಗಿ ಕಂಡಿಡಿಲ್ಲ. ಈಗ ಏನು ನೋಡಿ, ಈಗ ಅಪ್ಪಂಗೆ ಇದ್ದರೆ ಅಮ್ಮಂಗಿದ್ರೆ ಬರಲೇಬೇಕು ಅಂತ ಇಲ್ಲ, ಅವ್ರಿಗಿಲ್ಲ ಅಂದರೆ ಬರಲ್ಲ ಅಂತ ಇಲ್ಲ. 10% ರಿಂದ 20% ಚಾನ್ಸಸ್ ಇದೆ. ಬಟ್ ಇಬ್ಬರಿಗೂ ಇದ್ದರೆ ಅಪ್ಪ ಅಮ್ಮಂಗೆ ಅದು ಬರೋ ಸಾಧ್ಯತೆ ಜಾಸ್ತಿ ಇದೆ.
ಇದು ಆ್ಯಕ್ಚುಲಿ ಕಾಸ್ಟ್ ಏನು ಜಾಸ್ತಿ ಆಗುತ್ತೆ ಅನ್ನೋ ಕೆಲವ್ರ ಮನೋಭಾವ ಇರುತ್ತೆ. ಇದ್ರೂ ತೋರ್ಸ್ಕೊಳ್ಲಿಕ್ಕೆ ಹೋಗಲ್ಲ, ದುಡ್ಡು ಜಾಸ್ತಿ ಆಗುತ್ತೆ ಅನ್ನೋ ಮನೋಭಾವನೆ. ಹೇಗಿದೆ ಟ್ರೀಟ್ಮೆಂಟ್ ಹೇಗಿದೆ?
ಈಗ ಅದರಲ್ಲಿ ಎಷ್ಟೊಂದು ಟೈಪ್ಸ್ ಬರ್ತೀವಿ. ವೈಟ್ ಸರಿಯಾಗಿ ಬೇಗ ತಪಾಸಣೆ ಮಾಡಿಕೊಂಡ್ರೆ, ಅಂದರೆ ನಾವು ಬೇರೆ ಏನಾದ್ರು ಆಟೋಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದರೆ ಮಯಸ್ತೀನಿಯಾ ಗ್ರೇವಿಸ್ ಅಂತ, ಅಥವಾ ಅನೀಮಿಯಾ, ಪರ್ನೀಷಿಯಸ್ ಅನೀಮಿಯಾ, ಅಥವಾ ಇನ್ನು ಕೆಲವು ಥೈರಾಯ್ಡ್ ಇರೋರು, ಶುಗರ್ ಇರೋರ್ಗೂ ಬರ್ಬೋದು ಇದು. ಬಟ್ ಬಂದ ತಕ್ಷಣ ಧೃತಿಗೆಡದೆ ಬೇಗ ನೀವು ಚರ್ಮರೋಗ ತಜ್ಞರ ಹತ್ರ ತೋರಿಸ್ಕೊಂಡ್ರೆ ಇದಾದಷ್ಟು ಕಂಟ್ರೋಲಲ್ಲಿ ಇರ್ಬೋದು. ಮತ್ತು ಇದಕ್ಕೆ ಈಗ ಹಲವಾರು ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ, ಅಂದರೆ ಲೇಟೆಸ್ಟ್.
ಆಗಿರ್ಬೇಕಣೆ.
ಇಲ್ಲ ಕಣ್ರಿ, ಏನೋ ಅಂಟ್ರೋಗನ ಯಾವ್ದೋ ಪಾಪದೋಷ ಇರ್ಬೇಕು. ನಮ್ಮ ಹುಡುಗಂಗೆಲ್ಲ ಬಂದ್ರೆ ಏನ್ ಮಾಡೋದು? ಹುಟ್ಟೋ ಮಕ್ಳಿಗೆಲ್ಲ ಅದೇ ತರ ಬಿಳಿ ಬಿಳಿ ಮಚ್ಚೆ ಹುಟ್ಟಿದ್ರೆ ಏನ್ ಮಾಡೋದು ನಾವು?
ಏನಮ್ಮ ಇದು?
ಏ, ಇವಳೊಬ್ಳು ಆಡ್ತಾಳೆ. ಏ, ಸುಮ್ಮನಿಲ್ಲ. ನಮ್ಮೂರಲ್ಲೂ ಎಷ್ಟೊಂದು ಜನಕ್ಕೆ ಈ ತೊಂದರೆ ಇದೆ, ನಾನು ನೋಡಿದ್ದೀನಿ. ಅಲ್ಲ, ನಮ್ಮೂರಲ್ಲಿ ಆಡೋ ಐಕ್ಳಿಗೆಲ್ಲ ಬೇಕಂಡ್ರಪ್ಪ. ಅಲ್ಲಿ ಅವ್ರಿಗೆಲ್ಲ ಏನು ಬಂದಿದ್ದದೆ? ಅವ್ರ ಮದುವೆ ಆದ್ಮೇಲೆ ಅವ್ರ ಗಂಡಂಗೆ ಬಂದಿದ್ದದೆ. ಅವ್ರ ಮಕ್ಳಾಗವೆ, ಎಷ್ಟು ಅಂದಾನಾಗವೆ ಗೊತ್ತೇ ಮಕ್ಕಳು. ಆ ಮಕ್ಳಿಗೆಲ್ಲ ಬಂದದ? ಏನಿಲ್ಲ, ಇವಳು ಆಡ್ತಾಳೆ ನನ್ನ ಸೊಸೆ ಅಂತ ತಂದು ಕಟ್ಕೊಬಿಟ್ಟು. ಏ, ಸುಮ್ಕಿರೆ.
ಊರವ್ರದೆಲ್ಲ ಕಂಡ್ಬಿಟ್ಟಿದ್ಯಾ, ಸುಮ್ನಿರು.
ಅವ್ನು ಯಾರ? ಅವನು ಎಲ್ಲೋದ್ರಲ್ಲ, ಅವನು ಚಿಕ್ಕವನು, ಅವನ ಕರೀಲ್ಲ. ಏನಕ್ಕೋ ಡಾಕ್ಟ್ರ್ ಓದಿದ.
ನಮಸ್ಕಾರ ನಮಸ್ಕಾರ. ಒಳಗಡೆ ಬನ್ನಿ. ಏನು ಆಚೆ ನಿಂತಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಇವ್ರು ನಮ್ಮ ತಾಯಿಯವರು.
ನಮಸ್ತೆ ಅಮ್ಮ, ನಮಸ್ತೆ. ಹೆಂಗಿತ್ತು ಪ್ರಯಾಣ ಎಲ್ಲ? ಹೆಂಗಾಯ್ತು?
ಎಲ್ಲ ಚೆನ್ನಾಗಿದೆ.
ಒಂದೆರಡು ನಿಮಿಷ ರೆಡಿ ಮಾಡ್ತಾ ಇದ್ದಾರೆ ನಯನ. ಹೋಗಮ್ಮ, ಅದೇನಂತ ನೋಡೋಗಮ್ಮ.